ಸಕ್ಸಸ್ಗೆ hard work versus smart work ಅಂತ ಹೇಳಿ ನೋಡೋದಾದರೆ, ಹಾರ್ಡ್ ವರ್ಕ್ ಮಾಡಬೇಕಾ ಸ್ಮಾರ್ಟ್ ವರ್ಕ್ ಮಾಡಬೇಕಾ ಅನ್ನೋದು ತುಂಬ ಜನ ನಾವು ನೋಡ್ತಾ ಇರ್ತೀವಿ. ತುಂಬ ಜನ ಹೇಳ್ತಿರ್ತಾರೆ, ನಾನು ತುಂಬ ಹಾರ್ಡ್ ವರ್ಕ್ ಮಾಡಿದೆ, 8 ಗಂಟೆ ಓದಿದೆ, 10 ಗಂಟೆ ಓದಿದೆ, ಆದರೂ ಕೂಡ ನಾನು ಆ ಎಕ್ಸಾಮಲ್ಲಿ ಪಾಸ್ ಆಗಲಿಲ್ಲ, ನಾನು ಸಕ್ಸಸ್ ಆಗೋಕ್ಕಾಗಲಿಲ್ಲ, ತುಂಬಾ ಹಾರ್ಡ್ ವರ್ಕ್ ಮಾಡಿದೆ ಅಂತೇಳಿ ಹೇಳ್ತಿರ್ತಾರೆ. ಆದರೆ ಅವರು ಅಲ್ಲಿ ಆ ಹಾರ್ಡ್ ವರ್ಕ್ ಜೊತೆಗೆ ಸ್ಮಾರ್ಟ್ ವರ್ಕ್ ಮಾಡೋದನ್ನು ಮರ್ತು ಬಿಟ್ಟಿರ್ತಾರೆ. ಯಾವಾಗ ಸ್ಮಾರ್ಟ್ ವರ್ಕನ್ನು ಮಾಡ್ತೀವೋ ಆಗ ಮಾತ್ರ ಸಕ್ಸಸ್ ಸಿಗೋದಕ್ಕೆ ಸಾಧ್ಯ ಅಂತ ಹೇಳಿ ಖಂಡಿತ ಸ್ಮಾರ್ಟ್ ವರ್ಕ್ ಬೇಕೇ ಬೇಕು ಅನ್ನೋದನ್ನು ನಾವು ನೋಡ್ತೀವಿ. ಅದಕ್ಕೆ ಈ ಒಂದು ಥರ್ಸ್ಟಿ ಕ್ರೌ ಒಂದು ಸ್ಟೋರಿನ ನಮಗೆ ಗೊತ್ತಿದೆ. ಇದು ತುಂಬ ಹಳೆ ಕತೆ, ನಮ್ಮ ತಾತ ಅಜ್ಜಿ ಕಾಲದ ಕತೆ. ಅದರಲ್ಲಿ ಎರಡು ಪಿಕ್ಚರ್ಸ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ಏನು ಒಂದು ಕಾಗೆಗೆ ಬಾಯಾರಿಕೆ ಆಗಿರುತ್ತೆ, ಅದು ನೀರಿಗೋಸ್ಕರ ಹುಡುಕಾಡುತ್ತೆ. ಅಲ್ಲಿ ಒಂದು ಪಾಟಲ್ಲಿ ಕೆಳಭಾಗದಲ್ಲಿ ನೀರಿರುತ್ತೆ, ಕಡಿಮೆ ನೀರಿರುತ್ತೆ. ಆಗ ಅದು ಏನು ಮಾಡುತ್ತೆ, ಕಷ್ಟಪಟ್ಟು ಅಲ್ಲಿ ಇದ್ದಂತಹ ಎಲ್ಲ ಸ್ಟೋನ್ಸ್ಗಳನ್ನು ಕಲೆಕ್ಟ್ ಮಾಡಿ ಅದರಲ್ಲಿ ಹಾಕಿ ಅದರ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ನೀರು ಮೇಲೆ ಬರೋ ಥರ ಮಾಡಿ ನೀರನ್ನು ಕುಡಿಯುತ್ತೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತು. ಅದೇ ಪಿಕ್ಚರಲ್ಲಿ ನಾವು ಅದ್ರ ಪಕ್ಕ ಇರೋ ಇನ್ನೊಂದು ಪಿಕ್ಚರನ್ನು ನೋಡಬಹುದು. ಅಲ್ಲೂ ಕೂಡ ಒಂದು ಥರ್ಸ್ಟಿ ಕ್ರೌ ಅದು ನೀರು ಕುಡಿತಾ ಇರ್ತಕ್ಕಂತಹದನ್ನು ನಾವು ನೋಡ್ತೀವಿ. ಇಲ್ಲಿ ಈ ಕ್ರೌ ಏನು ಮಾಡ್ತಾ ಇದೆ ಅಂತ ಹೇಳಿ ಹೇಳಿದ್ರೆ, ಅದಕ್ಕೂ ಬಾಯಾರಿಕೆ ಆಗಿತ್ತು. ಅದು ಒಂದು ಪಾಟಲ್ಲಿ ಕಡಿಮೆ ನೀರು ಇರ್ತಕ್ಕಂತಹದ್ದನ್ನೇ ನೋಡ್ತು. ಆದರೆ ಅದೇನು ಮಾಡ್ತು, ಆ ಒಂದು ಸ್ಟ್ರಾನ ಹುಡುಕ್ಕೊಂಡು ತಗೊಂಡು ಬಂದು ಅದು ಏನು ಮಾಡ್ತಾ ಇದೆ, ಈಸಿಯಾಗಿ ನೀರನ್ನು ಕುಡಿತಾ ಇದೆ. So this is called smart work. ಮುಂಚೆ ನೋಡಿದಂತಹ ಒಂದು ಕಾಗೆ ಏನು ಮಾಡ್ತು, ತುಂಬ ಹಾರ್ಡ್ ವರ್ಕನ್ನು ಮಾಡ್ತು, ಜೊತೆಗೆ ಅದು ತನ್ನ ಬುದ್ಧಿವಂತಿಕೆಯನ್ನು ಕೂಡ ಉಪಯೋಗಿಸ್ತು. ಇನ್ನೊಂದು ಕಾಗೆ ತನ್ನ ಬುದ್ಧಿವಂತಿಕೆಯ ಜೊತೆಗೆ ಸ್ಮಾರ್ಟ್ ವರ್ಕನ್ನು ಅದು ಮಾಡ್ತು. ಸೊ ಇಲ್ಲಿ ಎರಡೂ ಕೂಡ ಸಕ್ಸಸ್ಸಿಗೆ ಕಾರಣ ಆಗಿದ್ದು ಅಥವಾ ಅದೆರಡರ ಗುರಿ ಏನಾಗಿತ್ತು, ಆ ಡೆಸ್ಟಿನೇಷನ್ ಏನಾಗಿತ್ತು, ವಾಟರನ್ನು ಅದು ಡ್ರಿಂಕ್ ಮಾಡಬೇಕು, ತನ್ನ ಥರ್ಸ್ಟಿಯನ್ನು ಅದು ಈಡೇರಿಸ್ಕೋಬೇಕು, ಬಾಯಾರಿಕೆಯನ್ನು ನೀಗಿಸ್ಕೋಬೇಕು ಅನ್ನೋದು ಗುರಿ, ಅದರ ಉದ್ದೇಶ. ಆದರೆ ಯಾವ ರೀತಿ ಕೆಲಸ ಮಾಡ್ತು, ಹೇಗೆ ಸಕ್ಸಸ್ ಆಯಿತು ಅನ್ನೋದನ್ನ ನಾವು ನೋಡ್ತೀವಿ. ತುಂಬ ಜನ ಹೇಳ್ತಿರ್ತಾರೆ, ನಾನು ಆಗಲೇ ಹೇಳ್ದಾಗೆ, ನಾನು ಅದು ಓದಿದೆ, ಇದು ಓದಿದೆ, ಅಷ್ಟು ಓದಿದೆ, ಇಷ್ಟು ಓದಿದೆ, ಸಕ್ಸಸ್ ಸಿಗಲಿಲ್ಲ ಅಂತ. ಆದರೆ ಅವರು ಯಾವುದನ್ನು ಓದಬೇಕು, ಎಷ್ಟನ್ನು ಓದಬೇಕು, ನಾನು ಓದ್ತಾ ಇರೋದು, ನಾನು 8 ಗಂಟೆ ಓದ್ತಾ ಇದ್ದೀನಿ, 10 ಗಂಟೆ ಓದ್ತಾ ಇದ್ದೀನಿ ಅಂತ ಇರೋದು ನನ್ನ ಎಕ್ಸಾಮಿಗೆ ರಿಲೇಟೆಡ್ ಆಗಿದೆಯಾ, ಅದರಲ್ಲಿ ಅದು ಇಂಪಾರ್ಟೆಂಟ್ ಟಾಪಿಕ್ ಆಗಿದೆಯಾ ಅನ್ನೋದನ್ನು ಗಮನಿಸ್ದೇ ಸುಮ್ಮನೆ ಹಾರ್ಡ್ ವರ್ಕ್ ಮಾಡಿದೆ ಅಂದರೆ ಅದರಿಂದ ಸಕ್ಸಸ್ಸು ಸಿಗೋದಿಲ್ಲ. ಹಾಗಾಗಿ ಹಾರ್ಡ್ ವರ್ಕ್ನ ಜೊತೆಯಲ್ಲಿ ಏನು ಸ್ಮಾರ್ಟ್ ವರ್ಕನ್ನು ಕೂಡ ಸೇರಿಸ್ಕೋಬೇಕು. ಯಾವುದನ್ನು ಹೇಗೆ ಎಷ್ಟನ್ನು ಓದಬೇಕು, ಅದು ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ತಿಳ್ಕೊಂಡು ಸ್ಮಾರ್ಟಾಗಿ ವರ್ಕ್ ಮಾಡಿದಾಗ ಖಂಡಿತವಾಗಿಯೂ ಸಕ್ಸಸ್ ಸಿಗುತ್ತೆ.